ಕಾರ್ತಿಕ ಮಾಸದಲ್ಲಿ ಪ್ರತಿ ಸೋಮವಾರದಲ್ಲಿಯೂ ಕೂಡ ಈಶ್ವರನ ಆರಾಧನೆಯನ್ನು ಮಾಡತಕ್ಕಂಥದ್ದು ಮತ್ತು ವಿಶೇಷ ವೈಕುಂಠ ಚತುರ್ದಶಿ ಇರಬಹುದು, ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ನವಮ ದಿವಸ ಮಾಡತಕ್ಕಂತಹ ವಿಷ್ಣು ತ್ರಿರಾತ್ರಿ ಉತ್ಸವ ಇರಬಹುದು, ಶುಕ್ಲ ಪಕ್ಷದಲ್ಲಿ ಬರತಕ್ಕಂತಹ ಚತುರ್ದಶಿಯ ದಿವಸ ವೈಕುಂಠ ಚತುರ್ದಶಿಯ ಆಚರಣೆಯನ್ನು ಮಾಡತಕ್ಕಂಥದ್ದಿರಬಹುದು ಮತ್ತು ಕಾರ್ತಿಕ ಹುಣ್ಣಿಮೆಯ ದಿವಸ ಮತ್ಸ್ಯಾವತಾರ ಆಗಿರತಕ್ಕಂತಹ ದಿವಸ ಅಂಥೇಳಿ ಹೇಳ್ತಾರೆ ಪುರಾಣಗಳಲ್ಲಿ. ಮತ್ಸ್ಯಾವತಾರ ಹುಣ್ಣಿಮೆಯ ದಿವಸ ಆಗಿದ್ದು ಅಂತ. ಆದ್ದರಿಂದ ಆ ಮತ್ಸ್ಯಾವತಾರ ಸಾಕ್ಷಾತ್ ಮಹಾವಿಷ್ಣುವಿನ ಅವತಾರ ಆಗಿರುವುದರಿಂದ ಈ ಕಾರ್ತಿಕ ಮಾಸದಲ್ಲಿ ಸಂಪೂರ್ಣವಾಗಿ ನಾವು ವಿಷ್ಣುವಿನ ಒಂದು ಆರಾಧನೆಯನ್ನು ಮಾಡಬೇಕು. ಕಾರ್ತಿಕ ಮಾಸದಲ್ಲಿ ಸಂಪೂರ್ಣವಾಗಿ ಶಿವನ ಒಂದು ವಿಶೇಷವಾದಂತಹ ಪೂಜೆ, ಪ್ರಾರ್ಥನೆ, ಯಜ್ಞಯಾಗಾದಿಗಳನ್ನು ಮಾಡಬೇಕು ಅಂಥೇಳಿ ಹೇಳ್ತಕ್ಕಂಥದ್ದು. ಒಟ್ಟಿನಲ್ಲಿ ಕಾರ್ತಿಕ ಮಾಸ ಅನ್ನತಕ್ಕಂಥದ್ದು ಭಕ್ತಿ ಮತ್ತು ಜ್ಞಾನಕ್ಕೆ ಮತ್ತು ಭಕ್ತಿ ಮತ್ತು ಜ್ಞಾನದ ಸಾಧನೆಗೆ ವಿಶೇಷವಾಗಿ ಪೂರಕವಾಗಿರತಕ್ಕಂತಹ ಮಾಸ.